ನಿಯಂತ್ರಣ ಪ್ರಾಣಾಯಾಮ ಅಂತ ಒಂದಿದೆ. ಪ್ರಾಣಾಯಾಮ ಇದು ನೀವು ಚೆನ್ನಾಗಿ ಮಾಡಿ ಒಂದು ಎರಡು ಮೂರು ತಿಂಗಳು ಮಾಡಿಬಿಟ್ರೆ ನಿಮಗೆ ಏನು ಬರುತ್ತೆ ಅಂದರೆ ಉಸಿರು ಉದ್ದ ಆಗುತ್ತೆ. ಉಸಿರು ಉದ್ದ ಆಗಿಬಿಟ್ಟು ಆ ಉದ್ದ ಉಸಿರಿನಲ್ಲಿ ನೀವು ಸ್ಟೆಪ್ ಮಾಡಬೇಕು. ಮೂರು ಸ್ಟೆಪ್ ಇದ್ದರೆ ಮೂರು ಸ್ಟೆಪ್ ಮಾಡಿ, ಉಸಿರು ನಾಲ್ಕು ಸ್ಟೆಪ್ ಇದ್ದರೆ ನಾಲ್ಕು ಸ್ಟೆಪ್ ಮಾಡಿ, ಆಮೇಲೆ ಉಸಿರು ಬಿಡುವಾಗ ಅದೇ ಸ್ಟೆಪ್ಸಿಂದ ಕೆಳಗಡೆ ಬನ್ನಿ. ಯಾವ ಥರ ಮಗು ಮೆಟ್ಲು ಹತ್ತುತ್ತೋ, ಏನು ಮಾಡುತ್ತೆ ಮಗು, ಚಿಕ್ಕ ಮಗು ಮೆಟ್ಲು ಹತ್ತುವಾಗ ಒಂದು ಮೆಟ್ಲು ಎತ್ತುತ್ತೆ, ಅಲ್ಲಿ ಸ್ಟಾಪ್ ಆಗುತ್ತೆ. ಮತ್ತು ಇನ್ನೊಂದು ಮೆಟ್ಟು ಎತ್ತುತ್ತೆ, ಅಲ್ಲಿಯೂ ಸ್ಟಾಪ್ ಆಗುತ್ತೆ. ಇನ್ನೊಂದು ಮೆಟ್ಟಾಗುತ್ತೆ, ಅದನ್ನು ಸ್ಟಾಪ್ ಆಗುತ್ತೆ. ಆ ಥರ ಮೆಟ್ಲು ಹೆಂಗೆ ಎತ್ತಬೇಕು, ಗ್ಯಾಪ್ ಕೊಟ್ಟು ಈ ಪ್ರಾಣಾಯಾಮ ತಗೋಬೇಕು. That is called the ನಿಯಂತ್ರಣ ಪ್ರಾಣಾಯಾಮ. ನಿಯಂತ್ರಿಸೋದು, ಪ್ರಾಣಾನ ನಿಯಂತ್ರಿಸೋದು. ತಗೊಳ್ಳಿ, ಹಂಗೆ ಅಂದರೆ ಸ್ಟಾಪ್ ಸ್ಟಾಪ್ ಸ್ಟಾಪ್. ಇದು ಫುಲ್ ಆಯಿತು, ನಾಲ್ಕು ಸ್ಟೆಪ್ಸ್ ತಗೊಂಡಿದ್ದೀನಿ. ಆಮೇಲೆ ತ ಬಿಡುವಾಗ.